ಮಕ್ಕಳೇ, ಹೆರಾನ್ಸ್ ಫಾರ್ಮುಲಾ, ಹೆರಾನ್ನ ಫಾರ್ಮುಲಾ ಮಾಡೋದಕ್ಕಿಂತ ಮೊದಲು ನಮಗೆ ಹೆರಾನ್ ಯಾಕೆ ಉಪಯೋಗಿಸ್ತೀವಿ ಅಂತ ಹೇಳಿದ್ರೆ, ಯಾವಾಗ ನಮಗೆ ಗೊತ್ತಿದೆ ತ್ರಿಭುಜ ಅಂತ ಹೇಳಿದ ತಕ್ಷಣ ಒಂದು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡೀರಿ, ಏರಿಯಾವನ್ನು ಕಂಡುಹಿಡೀರಿ ಅಂತ ಪ್ರಶ್ನೆ ಬಂದಾಗ ನಮಗೆಲ್ಲರೂ ನಾವು ಕಲ್ತಿದ್ದೀರಿ. ಏನು ಕಲ್ತಿದ್ದೀವಿ ಸಣ್ಣ ಕ್ಲಾಸ್ನಲ್ಲೇ? ಒಂದು ತ್ರಿಭುಜ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ ಅಂತ ಹೇಳಿದಾಗ ಎಲ್ಲ ಬಾಹುಗಳನ್ನು ಕೊಟ್ಟಿದ್ದಾರೆ. ಬೇರೆ ಬಾಹುಗಳನ್ನು ಕೊಟ್ಟಾಗ ನಮಗೆ ಸೂತ್ರ ಗೊತ್ತಿದೆ, ತ್ರಿಭುಜದ ವಿಸ್ತೀರ್ಣ ಈಕ್ವಲ್ ಟು ತ್ರಿಭುಜದ ವಿಸ್ತೀರ್ಣ. ಏನು ಸೂತ್ರ ಗೊತ್ತಿದೆ ನಮಗೆ? ತ್ರಿಭುಜದ ವಿಸ್ತೀರ್ಣ ಅರ್ಧ ಇಂಟು ಪಾದ ಇಂಟು ಎತ್ತರ, ಅರ್ಧ ಇಂಟು ಪಾದ ಇಂಟು ಎತ್ತರ ಅಲ್ವಾ? ನಮಗೆ ಗೊತ್ತಿರೋ ಸೂತ್ರ ಇದು. Half into base into height ಅಂತ ಬರಿತೀವಿ, ಅಥವಾ ಅರ್ಧ ಇಂಟು ಬಿ ಅಂತ ಹೇಳಿದ್ರೆ ಪಾದ ಇಂಟು ಎತ್ತರ ಹೆಚ್. ಓಕೆ, ಇದನ್ನು ನಮಗೆ ಗೊತ್ತಿರೋದು. ಈಗ ಎತ್ತರ ಕೊಡದೆ ಬೇರೆ ಎಲ್ಲ ಸೈಡನ್ನು ಕೊಟ್ಟಿದ್ದಾಗ, ಎಲ್ಲ ಬಾಹುಗಳನ್ನು ಕೊಟ್ಟಾಗ, ಇದು 2 ಸೆಂಟಿಮೀಟ್ರು, ಇದು 3 ಸೆಂಟಿಮೀಟ್ರು, ಇದು 5 ಸೆಂಟಿಮೀಟ್ರು ಅಂತ ಕೊಟ್ಟಾಗ, ಎತ್ತರ ಕೊಡದೇ ಇದ್ದಾಗ ಆಗ ನಾವು ಯಾವ ಸೂತ್ರವನ್ನು ಬಳಸಬೇಕಂದ್ರೆ ಹೆರಾನ್ನ ಸೂತ್ರವನ್ನು ಬಳಸಬೇಕಾಗತ್ತೆ. ಹೆರಾನ್ನ ಸೂತ್ರ ಬಳಸುವಾಗ ಮೊದಲು ನಮಗೆ ಸೂತ್ರದ ಬಗ್ಗೆ ಗೊತ್ತಿರಬೇಕು. ಎಸ್ ಅನ್ನು ಕಂಡುಹಿಡಬೇಕು ಮಕ್ಕಳೇ. ಎಸ್ ಅಂತ ಹೇಳಿದರೆ ಈ ಬಾಹುಗಳಿದೆಯಲ್ವಾ, ಬಾಹುಗಳ ಸುತ್ತಳತೆಯ 2 ಬೈ 2 ಅರ್ಧದಷ್ಟು ಅಂತ. ಎ ಪ್ಲಸ್ ಒಂದು ಬಾಹುವನ್ನು ಎ ಅಂತ ತಗೊಂಡು, ಇನ್ನೊಂದು ಬಾಹು ಬಿ ಅಂತ ತಗೊಂಡು, ಮೂರು ಬಾಹುಗಳನ್ನು ಎ ಬಿ ಸಿ ಅಂತ ತಗೊಂಡು ಅದರ ಅರ್ಧವನ್ನು ತೆಗೆದಾಗ ನಮಗೆ ಎಸ್ ಬೆಲೆ ಸಿಗ್ತದೆ. ಅರ್ಥ ಆಯ್ತಲ್ವಾ? ಈಗ ಎಸ್ ಹೇಗೆ ಕಂಡುಹಿಡಿಯೋದು ಗೊತ್ತಾಯ್ತು. ಏನು ಯಾವುದೇ ಒಂದು ತ್ರಿಭುಜ ಕೊಟ್ಟಿದ್ದಾಗ ಅದರ ಬಾಹುಗಳ ಅಳತೆ ಕೊಟ್ಟಿರ್ತಾರೆ. ಆಗ ಬಾಹುಗಳನ್ನು ಎಲ್ಲ ಕೂಡಿಸಿ ಅದರ ಅರ್ಧವನ್ನು ತಗೊಳ್ಬೇಕು. ಆಗ ನಮಗೆ ಯಾವ್ದು ಸಿಗ್ತದೆ? ಎಸ್ ಸಿಗ್ತದೆ. ಈಗ ತ್ರಿಭುಜದ ವಿಸ್ತೀರ್ಣ ಈಕ್ವಲ್ ಟು ಹೆರಾನ್ಸ್ ಸೂತ್ರದ ಪ್ರಕಾರ ಹೇಗಾಗುತ್ತೆ ಅಂತ ಹೇಳಿದ್ರೆ, ರೂಟ್ ಹಾಕಿ ಎಸ್, ಆಮೇಲೆ ಎಸ್ ಮೈನಸ್ ಮೊದಲನೇ ಬಾಹು, ಓಕೆ, ಇಂಟು ಎಸ್ ಮೈನಸ್, ಇದನ್ನ ಕಂಡಿಡ್ದಿಕೊಂಡಿರ್ತೀವಲ್ವ ಅದನ್ನು ಬರೆಯೋದಿಲ್ಲ ಎಸ್ ಅಲ್ಲಿ, ಎ ಎರಡನೇ ಬಾಹುವನ್ನು ಮೈನಸ್ ಮಾಡೋದು, ಇಂಟು ಎಸ್ ಮೈನಸ್ ಸಿ ಅಂತ ಸೂತ್ರ ಮಕ್ಕಳೇ. ಈ ರೀತಿಯ ಸೂತ್ರವನ್ನು ಹೆರಾನ್ ನೀಡಿರ್ತಾನೆ. ಯಾವಾಗ ಕೊಟ್ಟಿದ್ದು ಅಂತ ಹೇಳಿದ್ರೆ ಎಲ್ಲ ಬಾಹುಗಳನ್ನು ಕೊಟ್ಟು, ಯಾವುದನ್ನು ಕೊಟ್ಟಿಲ್ದಾಗ, ಎತ್ತರವನ್ನು ಕೊಟ್ಟಿಲ್ದಾಗ ಈ ರೀತಿ ನಾವು ವಿಸ್ತೀರ್ಣವನ್ನು ಕಂಡುಹಿಡಿಬೋದು. ಒಂದು ಸಣ್ಣ ಸಿಂಪಲ್ ಆಗಿರುವಂತಹ ಒಂದು ಲೆಕ್ಕ ಮಾಡೋಣ ನೋಡಿ. ಈಗ ಮಕ್ಕಳೇ, ಒಂದು ಇದನ್ನು ಎ ಅಂತ ತಗೊಳ್ಳೋಣ, ಇದು ಬಿ, ಓಕೆ, ಇದನ್ನು ಸಿ ಅಂತ ತಗೊಳ್ಳೋಣ. ಎಲ್ಲ ಬಾಹುಗಳು ಹೀಗೆ. ಈಗ ಫಸ್ಟ್ ನಾವೇನು ಮಾಡಬೇಕು, ಯಾವಾಗಲೂ ಎ ಪ್ಲಸ್ ಬಿ ಪ್ಲಸ್ ಅಂದರೆ ಎಲ್ಲ ಬಾಹುಗಳನ್ನು ಕೂಡಿಸ್ಬೇಕು. ಎಸ್ ಅನ್ನು ಕಂಡುಹಿಡೀರಿ. S is equal to A ಅಂದರೆ 32 ಪ್ಲಸ್ 24 ಪ್ಲಸ್ 40 ಕೂಡಿಸಿ, ಎಲ್ಲವನ್ನು ಮೂರನ್ನು ಕೂಡಿಸಿ ಯಾವುದರಿಂದ ಭಾಗಿಸ್ಬೇಕು? 2ರಿಂದ ಭಾಗಿಸ್ಬೇಕು. ಕೂಡಿಸುವಾಗ 4 5 6 ಬರ್ತದೆ.
4 4 4 2 6 7 8 9, 96 ಭಾಗಿಸು 2. ಈಗ 2ರಿಂದ ಭಾಗಿಸ್ಬೇಕಾದ್ರೆ 2 4 8 ಅಲ್ವಾ, 2 4 8, ಇಲ್ಲಿ 1 ಉಳ್ಕೊಳ್ತದೆ, ಆಗ 16 ಆಯಿತು. 2 8 16. ಅರ್ಥ ಆಯ್ತಲ್ಲ ಹೇಗೆ ಭಾಗಿಸಿದ್ದು ಅಂತ? ಎರಡನೇ ಮಗ್ಗಿ ಹೇಳೋದು, 2 4 8 ಬರ್ತದೆ, ಇಲ್ಲಿ 9 ಇದೆ, 9ರಿಂದ 8 ಕಳೆದ್ರೆ ಎಷ್ಟು ಉಳೀತದೆ? 1. ಅದನ್ನು ಇಲ್ಲಿ ಸಣ್ಣದಾಗಿ ಬರ್ಕೊಳ್ತೀರಿ, ನಿಮಗೆ ಮಾತ್ರ ಗೊತ್ತಾಗುವಂಗೆ. ಆಮೇಲೆ ಈಗ 16 ಅಂತ ಓದ್ಕೊಳ್ಳಿ, 2 8 16. ಆಗ ಎಸ್ ಬೆಲೆ ಎಷ್ಟು ಸಿಕ್ತು ನಿಮಗೆ? 48 ಸಿಕ್ತು. ಈಗ ಇಲ್ಲಿ ಸೂತ್ರಕ್ಕೆ ಹಾಕಿ, ಎಸ್ ಇದ್ದ ಜಾಗದಲ್ಲಿ 48, ಮತ್ತು ಈ ರೀತಿ ಬಾಕ್ಸ್ ಹಾಕಿ, ಪುನಃ ಬ್ರ್ಯಾಕೆಟ್ ಹಾಕಿ, ಆವರಣ 48 ಮೈನಸ್ ಎ ಅಂತ ಹೇಳಿದ್ರೆ ಇಲ್ಲಿ ಎಷ್ಟು ತೊಗೋಬೇಕು ನಾನು? 32 ಅಂತ ತೊಗೋಬೇಕು. ಬ್ರ್ಯಾಕೆಟ್ ಕ್ಲೋಸ್ ಮಾಡಿ ಪುನಃ ಸೇಮ್ ಇದನ್ನೇ ಬರೆಯೋದು, 48 ಮೈನಸ್ ಬಿ ಇಲ್ಲಿ ನಾವೆಷ್ಟು ತೊಗೊಳ್ಳೋಣ? 40 ಅಂತ ತೊಗೊಳ್ಳೋಣ, ಇಂಟು ಪುನಃ 48 ಮೈನಸ್ ಸಿ ಎಷ್ಟು ಮಕ್ಕಳೇ? 24. ಇಷ್ಟೆಲ್ರಿಗೂ ಗೊತ್ತಾಯ್ತಲ್ಲ? ಏನಿಲ್ಲ, ಎಲ್ಲ ಎಸ್ ಅಂತ ಹೇಳಿದ್ರೆ ನೀವು ಕಂಡಿಡ್ಕೊಂಡಿರೋ ಬೆಲೆ, ಈ ಬೆಲೆಯನ್ನು ನೀವು ಬರಿತೀರ. ಅರ್ಥ ಆಯ್ತಲ್ವಾ? ಎಸ್ ಅಂತ ಹೇಳೋದು ಈ ಕಂಡಿಡ್ದ ಬೆಲೆಯನ್ನು ಬರಿತೀರ. ನೆಕ್ಸ್ಟು ಎ ಬೆಲೆ ನಿಮ್ಗೆ ಗೊತ್ತಿದೆ, ಮೊದಲನೇ ಬಹು ನಾನು ಇಲ್ಲೇ ಮಾರ್ಕ್ ಮಾಡಿಕೊಟ್ಬಿಟ್ಟಿದ್ದೀನಿ. ಎ ಅಂತ ಹೇಳಿದ್ರೆ 32, ಬಿ ಅಂತ ಹೇಳಿದ್ರೆ 40, ಸಿ ಅಂತ ಹೇಳಿದ್ರೆ 24 ಅಂತ. ಅದನ್ನೇ ಹಚ್ಚಿರೋದಷ್ಟೇ. ಈಗ ರೂಟ್ 48, 48ರಿಂದ 32ನ್ನು ಕಳೀರಿ, 32ನ್ನು ಮೈನಸ್ ಮಾಡಿ, ಓಕೆ, ಕಳೀರಿ. 8ರಿಂದ 2 ಕಳೆದ್ರೆ 6, 4ರಿಂದ 3 ಕಳೆದ್ರೆ 1. ಆಗ ಇಲ್ಲಿ ಎಷ್ಟು ಬರಿತೀರಾ? 16 ಅಂತ ಬರಿತೀರಾ. ಇಂಟು 48ರಿಂದ ಎಷ್ಟನ್ನು ಮೈನಸ್ ಮಾಡಬೇಕು? 40ನ್ನು ಮೈನಸ್ ಮಾಡಬೇಕು. ಎಷ್ಟು ಬರ್ತದೆ? 8. ಆಗ ಇದನ್ನು ಪುನಃ ಬ್ರ್ಯಾಕೆಟಲ್ಲಿ 8 ಅಂತ ಹಾಕ್ತೀರಾ. ಪುನಃ 48ರಿಂದ ಲಾಸ್ಟ್ಗೆ 24ನ್ನು ಮೈನಸ್ ಮಾಡಿ, 8ರಿಂದ 4 ಕಳೆದ್ರೆ 4, 4ರಿಂದ 2 ಕಳೆದ್ರೆ 2. ಆಗ ಎಷ್ಟು ಬರ್ತದೆ? 24 ಇಂಟು 24. ಈಗ ಏನು ಮಾಡಬೇಕು ಮಕ್ಕಳು? ಇದೆಲ್ಲವನ್ನು ಗುಣಿಸ್ಬೇಕು. ಈಗ ಈ ವರ್ಗಮೂಲ ಕಂಡುಹಿಡಿಬೇಕು. ವರ್ಗಮೂಲ ಕಂಡುಹಿಡಿಯೋಕ್ಕೆ ಒಂದು ಸುಲಭ ವಿಧಾನವೊಂದನ್ನು ಹೇಳ್ತೀನಿ ಮಕ್ಕಳು. ಈಗ 48 ಅಂತ ಹೇಳೋದು, 48ನ್ನು ನಾವು ಹೇಗೆ ಬರಿಬೋದು ಅಂತ ಹೇಳಿದ್ರೆ ಎರಡರ ಅಪವರ್ತನವಾಗಿ ಬರೀರಿ. 2 2 4, 2 4 8. ಇಲ್ಲದಿದ್ದರೆ ನಾವೆಲ್ಲವನ್ನ ಗುಣಿಸಿ ಮಾಡಬೇಕಾಗತ್ತೆ, ಅಥವಾ ಈ ರೀತಿ ಮಾಡ್ಬೋದು. ನೋಡಿ, ಇಲ್ಲೊಂದು 24 ಇದೆ. ಆಗ ನಾನೇನು ಮಾಡ್ತೀನಿ, ಈ 48ನ್ನು ನಾನು ಹೀಗೆ ಬರಿಬೋದಾ ಮಕ್ಕಳೇ? 2 ಇಂಟು 24 ಅಂತ. ಓಕೆ, 2 ಇಂಟು 24, ಇಲ್ಲೊಂದು 24 ಇದೆ. ಆಗ ನಾನು ಅದನ್ನು 24 ಇಂಟು ಈ 24ನ್ನು ಹಾಗೆ ಬರೆದಿದ್ದೀನಿ. ಯಾವ 24? ಈ 24. ಈಗ 16 ಅಂತಿದೆ. 16ನ್ನು ನಾನು ಏನಂತ ಬರಿತೀನಿ? 16ನ್ನು 2 8 16 ಅಂತ ಬರೀಲ್ಲ. 16ನ್ನು ಗುಣಿಸು 2 ಗುಣಿಸು 8, 2 8 16. ಈ 8ನ್ನು ಹಾಗೆ ಬರಿತೀನಿ ಮಕ್ಕಳು. ಯಾಕೆ ಹೀಗೆ ಮಾಡಿದೆ ಅಂದರೆ ಎರಡೆರಡು ವರ್ಗಮೂಲ ತೆಗಿಬೇಕಲ್ವಾ, ಅದಕ್ಕೆ. ಈಗ 2 ಮತ್ತು 2 ಎರಡರ ವರ್ಗ, ಈಗ ಎಲ್ಲವನ್ನು ಗ್ರೂಪ್ ಮಾಡಿಟ್ಕೊಳ್ಳಿ. 2ರ ವರ್ಗ ಇಂಟು 24ರ ವರ್ಗ ಇಂಟು 8ರ ವರ್ಗ. ಈಸಿಯಾಗಿ ಮಾಡುವಂಥದ್ದು ಮಕ್ಕಳೇ, ಇಲ್ದಿದ್ರೆ ನೀವು ಮಾಡಿ ಅದನ್ನು ಭಾಗಾಕಾರ ವಿಧಾನ ಮಾಡ್ಬೋದು. ಅಥವಾ ಈ ರೀತಿ ನೋಡಿ, ಈ ವರ್ಗಗಳಿದೆಯಲ್ವಾ, ಈ ವರ್ಗಗಳು ಈ ರೂಟಿಗೆ ಕ್ಯಾನ್ಸಲ್ ಆಗೋಗಿ ಉಳ್ಕೊಳ್ಳೋದು 2 ಗುಣಿಸು 24 ಗುಣಿಸು 8. ಆಗ 2 8 ಎರಡಲ್ಲಿ ಎಷ್ಟಾಗುತ್ತೆ? 16. 16 ಮತ್ತು 24ನ್ನು ಗುಣಿಸಿ, 16 ಗುಣಿಸು 24, ನಾಲ್ಕಾರ್ಲಿ ಆರು ನಾಲ್ಕಲಿ 24, 2 6 ಎರಡಲಿ 12, 13, 14. ಈಗ 1 1 ನಾಲ್ಕಲಿ 4, 1 ಎರಡಲಿ 2, ಕೂಡಿಸಿ 4 4 4 8 2 1 3. ಎಷ್ಟಾಗುತ್ತೆ ಆನ್ಸರು? 300. ವಿಸ್ತೀರ್ಣ ಎಷ್ಟಾಯಿತು? 384. ಇದೆಲ್ಲವೂ ಯಾವುದರಲ್ಲಿದೆ? ಸೆಂಟಿಮೀಟ್ರಲ್ಲಿ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಆಗ ಇಲ್ಲಿ ಮೀಟ್ರಲ್ಲಿ ಕೊಟ್ಟಿದ್ದಾರೆ. ಆಗ ನೀವೇನಂತ ಬರಿಬೇಕು? ಮೀಟರ್ ಸ್ಕ್ವಯರ್ ಅಂತ ಬರಿಬೇಕು, ಆಯಿತಾ? ಇದು ಉತ್ತರ. ಯಾವಾಗಲೂ ವಿಸ್ತೀರ್ಣವನ್ನು ಚದರ ಮಾನದಲ್ಲಿ ಬರಿತೀರ, ಆಯಿತಾ? ಚದರ ಮೀಟರ್ ಅಂತ ಬರೀತೀರ. ಉತ್ತರವನ್ನು ಏನಂತ ಬರೀತೀರ? ಅಥವಾ ಹೀಗೆ ಮೀಟರ್ ಸ್ಕ್ವಯರ್ ಅಂತ ಬರೀತೀರ, ಅಥವಾ ಚದರ ಮೀಟರ್ ಅಂತ ಬರೀತೀರ. ಅರ್ಥ ಆಯ್ತಲ್ವಾ? ಇದು ಇಷ್ಟೇ, ಏನಿಲ್ಲ ಮಕ್ಕಳೇ. ಏನು ಫಸ್ಟ್ ಕಂಡುಹಿಡಬೇಕಾಗಿದ್ದು ಎಲ್ಲ ಬಾಹುವನ್ನು ಕೂಡಿಸಿ ಎರಡರಿಂದ ಬಾಕ್ಸ್ದಾಗ ಎಸ್ ಸಿಗ್ತದೆ. ಎಸ್ ಸಿಕ್ಕಿದ ಮೇಲೆ ಈ ಸೂತ್ರಕ್ಕೆ ಹಾಕ್ಬಿಟ್ರೆ ನಮಗೆ ಆನ್ಸರ್ ಸಿಗುತ್ತೆ. ಇಲ್ಲಿ ಆನ್ಸರ್ ತಗೊಳ್ಳುವಾಗ ಒಂದು ಸ್ವಲ್ಪ ಸಣ್ಣ ಟ್ರಿಕ್ ಮಾಡ್ಕೊಳ್ಳಿ, ಯಾಕೆಂದರೆ ಎರಡೆರಡು ಬರೋಂಗೆ ಮಾಡಿಕೊಂಡ್ರೆ ವರ್ಗಕ್ಕೆ ಹೊಡೆದುಡ್ಬೇಕು, ಇಲ್ಲಾಂದರೆ ಭಾಗಾಕಾರ ವಿಧಾನದ ಎಲ್ಲವನ್ನ ಗುಣಿಸಿ ಭಾಗಾಕಾರ ವಿಧಾನದ ಮಾಡಬೇಕು. ಸ್ವಲ್ಪ ಕಾಂಪ್ಲಿಕೇಟೆಡ್. ನಮ್ಗೆ ಗೊತ್ತಿರೋ ಈಸಿ ಮೆಥಡ್ ಈ ರೀತಿ ಮಾಡ್ಕೊಂಡು ಹೋಗಿ. ಓಕೆ, ಇದೇ ಥರ ಎಲ್ಲ ಲೆಕ್ಕಗಳು ಇದೇ ಥರ ಇದೆ. ಈಗ ನಾವು ಎಕ್ಸಸೈಸಲ್ಲಿರೋ ಮೊದಲನೇ ಪ್ರಾಬ್ಲಮ್ಗೆ ಹೋಗೋಣ. ಇದು ವರ್ಕ್ಡ್ ಎಕ್ಸಾಂಪಲ್ ಒಂದು ಫಸ್ಟ್ ಒನ್ ಮಕ್ಕಳು. ಇದು ನಿಮ್ಮ ಉದಾಹರಣೆ ಲೆಕ್ಕ ಇದೆಯಲ್ವಾ, ಅದು. ಈಗ ಒಂದು ಎಕ್ಸಸೈಸ್ದು ಮೊದಲನೇ ಪ್ರಾಬ್ಲಮ್ಗೆ ಹೋಗೋಣ. ಮುಂದೆ ಶಾಲೆ ಇದೆ. ಇದೊಂದು ಫಲಕ, ನೇಮ್ ಪ್ಲೇಟ್ ನೋಡಿರ್ತೀರಲ್ವ, ಹೀಗೆ ತ್ರಿಭುಜಾಕಾರದಲ್ಲಿ ಇರುತ್ತೆ. ಅದರೊಳಗೆ ಏನು ಬರೆದಿರ್ತಾರೆ? ಮುಂದೆ ಶಾಲೆ ಇದೆ ಅಂತ ಬರೆದಿರ್ತಾರೆ. ನೋಡಿದ್ದೀರಲ್ವಾ, ಮುಂದೆ ಶಾಲೆ ಇದೆ ಅಂತ. ಶಾಲೆ ಮುಂದೆ ಇರ್ತದೆ ಈ ಥರದ್ದು ಫಲಕ ಇರ್ತದೆ, ನೇಮ್ ಪ್ಲೇಟ್ ಇರ್ತದೆ ಅಲ್ವಾ. ಸ್ಕೂಲ್ ಅಹೆಡ್ ಅಂತ ಬಂದಿರುತ್ತೆ. ಮುಂದೆ ಶಾಲೆ ಇದೆ, ಇದರೊಳಗೆ ಟ್ರಯಾಂಗಲ್ ಶೇಪ್ ಒಳಗೆ ಮುಂದೆ ಶಾಲೆ ಇದೆ ಅಂತ ಈ ರೀತಿ ಒಂದು ನೇಮ್ ಪ್ಲೇಟ್ ಇದೆ ನೋಡಿ. ನಿಮ್ಮ ಸ್ಕೂಲ್ ಮುಂದೆನೂ ಇರುತ್ತೆ. ಈ ಸಂಚಾರ ಸಂಜ್ಞಾಫಲಕವು ಸಮಬಾಹು ತ್ರಿಭುಜ. ಸಮಬಾಹು ಅಂದರೆ ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್, ಎಲ್ಲ ಸೈಡ್ ಏನಾಗಿರ್ತದೆ ಸಮಬಾಹು ಅಂತ ಹೇಳಿದ್ರೆ ಈಕ್ವಿಲ್ಯಾಟ್ರಲ್, ಈಕ್ವಿಲ್ಯಾಟ್ರಲ್ ಅಂತ ಹೇಳಿದ್ರೆ ಎಲ್ಲ ಸೈಡ್ಸು ಸೇಮ್, ಸಮಬಾಹು. ಓಕೆ, ಈಕ್ವಿಲ್ಯಾಟ್ರಲ್. ಆಗ ಇದೆಲ್ಲವೂ ಸೇಮ್. ಎಲ್ಲ ಎಷ್ಟೆಷ್ಟಾಗಿದೆ ಅಂತೆ? ಎ ಎ ಅಂತ ಕೊಟ್ಟಿದ್ದಾರೆ. ಎಲ್ಲ ಬಾಹು ಎಷ್ಟಂತೆ, ಎಲ್ಲ ಸೇಮ್ ಅಂತೆ ಬಾಹು. ಆಗ ಎ ಎ ಆಗಿದೆ ಅಂತ.
ಸಂಜ್ಞಾಫಲಕದ ವಿಸ್ತೀರ್ಣವನ್ನು, ಇದರ ವಿಸ್ತೀರ್ಣವನ್ನು ಯಾವ ಸೂತ್ರ ಬಳಸಿ? ಹೆರಾನ್ನ ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ. ಸಂಜ್ಞಾಫಲಕದ ಸುತ್ತಳತೆ ಕೊಟ್ಟಿದ್ದಾರೆ 180 ಸೆಂಟಿಮೀಟರ್ ಆದರೆ ಅದರ ವಿಸ್ತೀರ್ಣ ಎಷ್ಟಾಗುತ್ತದೆ? ಇದರ ಸುತ್ತಳತೆ ಅಂತ ಹೇಳಿದ್ರೆ ಏನಂತ ಹೆರಾನ್ ಸೂತ್ರವನ್ನು ಬಳಸಿ ಸಂಜ್ಞಾಫಲಕ ಸುತ್ತಳತೆ ಅಂದರೆ ಪೆರಿಮೀಟರ್ ಮಕ್ಕಳೇ. ಅದನ್ನು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿರ್ತಾರೆ, ಪುಸ್ತಕ ನಿಮ್ಮ ಇಂಗ್ಲೀಷ್ ಮೀಡಿಯಮ್ ಅವರು ಪುಸ್ತಕ ಓದ್ಕೊಳ್ಳಿ. ಇದನ್ನೇ ಪೆರಿಮೀಟರ್ ಇಷ್ಟು ಕೊಟ್ಟಿದ್ದಾರೆ, ಪೆರಿಮೀಟರ್ ಇಷ್ಟು ಅಂತ. ವಿಸ್ತೀರ್ಣ ಅಂದರೆ ಏರಿಯಾ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇದು ಕ್ವಶನಲ್ಲಿರೋದು. ಒಂದು ಅರ್ಥ ಆಯ್ತಲ್ವಾ? ಕ್ವಶನನ್ನು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ತಿಳ್ಕೊಳ್ತೀನಿ. ಈಗ ಲೆಕ್ಕ ಮಾಡೋಣ. ಎಸ್ ಕಂಡುಹಿಡಿಬೇಕು ಅಲ್ವಾ? ಎಸ್ ಅನ್ನು ಕಂಡುಹಿಡಬೇಕು. S is equal to S ಇದ್ರೆ ತಾನೇ ಹೆರನ್ನ ಸೂತ್ರ ಹಾಕ್ಲಿಕ್ಕಾಗೋದು. S is equal to A plus A, ಎಲ್ಲವೂ ಬಾಹು ಸಮ ಇರೋದ್ರಿಂದ ಎಲ್ಲವನ್ನು ನಾನು ಏನು ಮಾಡ್ತೀನಿ, ಕೂಡಿಸ್ತೀನಿ, ಬೈ 2 ಅಂತ ಬರಿತೀನಿ. ಎಲ್ಲ ಕೂಡಿಸಿದಾಗ A plus A plus A ಎಲ್ಲವೂ ಎ ಆಗುತ್ತೆ. ಒಂದು ಎ ಒಂದು ಎ ಒಂದು ಎ ಎಷ್ಟಾಗುತ್ತೆ? 3a by 2. ಆಗ ಎಸ್ ಬೆಲೆ ಎಷ್ಟು ಬಂತು ನಮಗೆ? 3a by 2. ಈಗ ನಮಗೆ ಎಸ್ ಸಿಕ್ಕಿದೆ. ಈಗ ನಾವೇನು ಮಾಡಬೇಕು, ಸೂತ್ರವನ್ನು ಏನು ವಿಸ್ತೀರ್ಣವನ್ನು ಯಾವುದನ್ನು ಉಪಯೋಗಿಸಿ, ಹೆರಾನ್ನ ಸೂತ್ರ ಉಪಯೋಗಿಸಿ. ಸೊ ನಾವು ವಿಸ್ತೀರ್ಣ, ತ್ರಿಭುಜದ ವಿಸ್ತೀರ್ಣ equal to root S into S minus A into S minus, ಇಲ್ಲೆಲ್ಲವೂ ಎ ಅಲ್ವಾ, ಬಾಹುಗಳೆಲ್ಲ ಸಮ ಆಗಿರೋದ್ರಿಂದ ಎಸ್ ಮೈನಸ್ ಎನೇ ಬರಿಬೇಕು. ಈಗ ಎಸ್ ಮೈನಸ್ ಎ ಫಸ್ಟ್ ನೀವು ಫಾರ್ಮುಲಾ ಬರ್ಕೊಳ್ಳಿ, S minus A into S minus B into S minus C ಅಂತ ಬರ್ಕೊಂಡು, ಇಲ್ಲಿ ಎಲ್ಲ ಬಾಹುಗಳು ಏನಾಗಿದೆ ಎ ಆಗಿರೋದ್ರಿಂದ ನಾನೇನು ಮಾಡ್ತೀನಿ, S into S minus A ಅಂತ ಬರಿತೀನಿ. ಪುನಃ ಎಸ್ ಮೈನಸ್ ಬಿ ಬೆಲೆನೂ ಏನಂತ ತಗೋಬೇಕು, ಎ ಅಂತಲೇ ತಗೋಬೇಕು. ಇಂಟು ಎಸ್ ಮೈನಸ್ ಸಿನೂ ಏನಂತ ತಗೋತೀರಾ, ಎ ಅಂತ ತಗೋತೀರಾ. ಯಾಕೆಂದರೆ ಎಲ್ಲ ಬಾಹುಗಳು ಏನಾಗಿದೆ, ಸಮ ಆಗಿದೆ. ಈಗ ಎಸ್ ಬೆಲೆಯನ್ನು ಕಂಡುಹಿಡಿದಿದ್ದೀರಾ, ಎಷ್ಟು ಅಂತ ಕಂಡುಹಿಡಿದಿದ್ದೀರಾ, 3a by 2, ಅದನ್ನೇ ಬರೀರಿ. 3a by 2 into S ಅಂದರೆ ಪುನಃ 3a by 2 minus A, ಯಾವ ಎ ಇದನ್ನು ಬರೆದಿದ್ದೀನಿ, ಬ್ರ್ಯಾಕೆಟ್ ಕ್ಲೋಸ್ ಮಾಡಿ. ಪುನಃ 3a by 2 minus A, ಪುನಃ ಅದನ್ನೇ ಬರೀರಿ. ಓಕೆ, ಮೈನಸ್ ಎ, ಪುನಃ ಇನ್ನೊಂದು ಸಲ 3a minus 2 minus A. ಮಕ್ಕಳೇ ಇಲ್ಲಿ ನೋಡಿ, ಇದು ಭಿನ್ನರಾಶಿ ರೂಪದಲ್ಲಿದೆ. 3a by 2 minus A ಅಂತ ಹೇಳಿದ್ರೆ ಇಲ್ಲಿ ಲಾಸಹ ಬಂದು ಎಷ್ಟಾಗುತ್ತೆ ಮಕ್ಕಳೇ, 2 ಆಗುತ್ತೆ. ಈ 3ಎನ ಹಿಂಗೆ 3a ಅಂತಲೇ ಬರಿತೀರ. ಇದು ಇಂಟು ಇದು ಏನಾಗುತ್ತೆ, ಮೈನಸ್ 2a ಆಗುತ್ತೆ. ಅರ್ಥ ಆಯ್ತಾ ಮಕ್ಕಳೇ? ಇದು ಅಡ್ಡ ಗುಣಾಕಾರ, ಒಂದು ಭಿನ್ನರಾಶಿಯಲ್ಲಿದೆ, ಒಂದು ಪೂರ್ಣ. ಹಾಗೆ ಹೀಗೆ ಬಂದ ತಕ್ಷಣ ನಾವೇನು ಮಾಡ್ತೀವಿ, ಇದನ್ನು ಮತ್ತು ಇದನ್ನು ಗುಣಿಸ್ತೀವಿ. ಲಾಸಹ 2 ಅಂತ ಬರ್ಕೊಳ್ತೀವಿ, 2 ಮತ್ತು ಎ ಅನ್ನು ಗುಣಿಸ್ತೀವಿ. ಗುಣಿಸಿದಾಗ ಎಷ್ಟು ಬರುತ್ತೆ, 3a ಇಂದ 2a ಹೋದರೆ a by 2 ಬರ್ತದಲ್ವಾ. ನೋಡಿ ಎಲ್ಲವೂ ಅದೇ ಇದೆ, 3a by 2 minus A, 3a by 2. ಆಗ ನಾನಿಲ್ಲಿ ಡೈರೆಕ್ಟಾಗಿ ಒಂದೇ ಸಲ ಬರೆದ್ಬಿಡ್ತೀನಿ, 3a by 2, ಇದು ಹೊರಗೆ ಇರುವಂಥದ್ದನ್ನ ಹಾಗೆ ಬರೆದು ಇದನ್ನು ಮೈನಸ್ ಮಾಡಿದಾಗ ನನಗೇನು ಬಂತು, ಎ ಬಾಗಿಸು 2 ಅಂತ ಬಂತು, ಹೌದ್ ತಾನೆ? ಇಲ್ಲೂ ಸೇಮ್ ಅದೇ ಬರ್ತದಲ್ವಾ, ಬೈ 2.
ಬ್ರ್ಯಾಕೆಟ್ ಕ್ಲೋಸ್ ಮಾಡಿ ಪುನಃ ಏನು ಬರಿತೀರಾ? ಎ ಬೈ 2 ಅಂತ ಬರಿತೀರ ಮಕ್ಕಳೇ. ಇಲ್ಲಿ ನೋಡಿ ಮಕ್ಕಳೇ, 3 ಎ ಎಷ್ಟುಗಳಿದೆ? 3ನ್ನು ಹಾಗೆ ಬರೀರಿ, √3, ಅದನ್ನು √3ನ್ನು ಹೊರಗೆ ತೊಗೊಳ್ತೀನಿ. ಇದನ್ನು A square into A square ಅಂತ ಬರೀಲ್ಲ, ಬೇಡ, ಫುಲ್ ಹಾಗೆ ಬರೀರಿ ಫಸ್ಟ್ ನೋಡೋಣ. ಎ ಸ್ಕ್ವಯರ್ ಇಂಟು ಇದು ಎ ಸ್ಕ್ವಯರ್, ಹೌದಲ್ಲ ಮಕ್ಕಳೇ? ಇದು ಮತ್ತು ಇದನ್ನು ಸೇರಿಸಿದಾಗ ನನಗೆ ಎ ಸ್ಕ್ವಯರ್ ಸಿಗ್ತದೆ, ಇದು ಮತ್ತು ಇದನ್ನು ಸೇರಿಸಿದಾಗ ಎ ಸ್ಕ್ವಯರ್ ಸಿಗ್ತದೆ, ಅದನ್ನು ಬರಿತೀನಿ. ಬೈ ಇದು ಮತ್ತು ಇದನ್ನು ಸೇರಿಸಿದಾಗ ಏನು ಸಿಗ್ತದೆ? ಎರಡರ ನಾಲ್ಕು ಆಗ್ತದೆ, 4 4, ಆಗ 4 ಸ್ಕ್ವಯರ್ ಅಂತ ಬರೀಲ್ಲ ನಾನು. ಇದು ವರ್ಗ ಏನಾಗುತ್ತೆ? ಈ ವರ್ಗಗಳು ವರ್ಗಮೂಲದೊಂದಿಗೆ ಕ್ಯಾನ್ಸಲ್ ಆಗಿ ಇದಕ್ಕೆ ಏನು ಮಾಡಲಿಕ್ಕಾಗಲ್ಲ, ಅದು √3 ಹಾಗೇ ಬರ್ತದೆ, √3. ಇಲ್ಲಿ ಎ ಇಂಟು ಎ ಏನಾಯಿತು? ಎ ಘಾತ 2 ಆಯಿತು, ಈ ಸ್ಕ್ವಯರ್ ಹೊರಟೋಗಿದೆ. ಬೈ ಈಗ 4 ಬಂತು. ಆಗ ಆನ್ಸರ್ ಏನಾಯಿತು? ಇದು ರೂಟ್ ಮತ್ತು ಇದು ಕ್ಯಾನ್ಸಲ್ ಆಗಿರೋದ್ರಿಂದ ಇಲ್ಲಿ 4 ಉಳ್ಕೊಳ್ತದೆ. √3 ಬೈ 4 ಎ ಸ್ಕ್ವಯರ್ ಆಯಿತು. ಏನಿದು ಏರಿಯಾ, ಎ ಬೆಲೆ ಏನಾಯಿತು? √3 ಬೈ 4 ಇಂಟು ಎ ಸ್ಕ್ವಯರ್ ಆಯಿತು. ಇನ್ನೇನು ಕೇಳಿದಾರಲ್ಲಿ? ಸಂಜ್ಞಾಫಲಕದ ಸುತ್ತಳತೆ 180 ಸೆಂಟಿಮೀಟರ್ ಆದರೆ, ಫಸ್ಟ್ ಇಷ್ಟು ಕೊಟ್ಟಿದ್ದಾರೆ, ಕಂಡಿಡ್ದಾಯಿತು. ಈಗ ಸಂಜ್ಞಾಫಲಕದ ಸುತ್ತಳತೆ ಕೊಟ್ಟಿದ್ದಾರೆ, ಸುತ್ತಳತೆ ಎಷ್ಟಂತೆ? 180 ಅಂತ ಹೇಳಿದ್ರೆ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. 3 ಎ ಎಲ್ಲವನ್ನ ಕೂಡಿಸಿದಾಗ, ನೆಕ್ಸ್ಟ್ ಪೇಜಲ್ಲಿ ಮಾಡೋಣ. ಏನಂತ ಹೇಳಿದಾರಲ್ಲಿ, ಎಲ್ಲವನ್ನ ಕೂಡಿಸಿದಾಗ ನಮಗೆ ಎಷ್ಟು ಬರ್ತದೆ? ಪೆರಿಮೀಟರ್ ಅಥವಾ ಸುತ್ತಳತೆ ಅಂತ ಕೇಳಿದ ತಕ್ಷಣ 3 ಸುತ್ತಳತೆ ಅಂದರೆ ಎಲ್ಲ ಬಾಹುಗಳನ್ನು ಸೇರಿಸ್ಬೇಕಲ್ವಾ? A plus A plus A ಎಷ್ಟು ಬಂದಿದೆ ಪ್ರಶ್ನೆಯಲ್ಲಿ? 180 ಅಂತ ಬಂದಿದೆ. ಎ ಬೆಲೆ ಕಂಡುಹಿಡಿಯೋಣ. A plus A plus A ಎಷ್ಟಾಯಿತು? 3 ಎ ಈಕ್ವಲ್ ಟು 180. ಎ ಈಕ್ವಲ್ ಟು 180 ಭಾಗಿಸು 3. ಆಗ ಎಷ್ಟಾಯಿತು ಎ ಬೆಲೆ? ಎ ಬೆಲೆ ಬಂದು 60 ಆಯಿತು. ಒಂದು ಸೈಡ್ ಎಷ್ಟಾಯಿತು? 60. ಈಗ ಏನನ್ನು ಕಂಡುಹಿಡಿಬೇಕು ನಾವು? ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಎ ಕಂಡುಹಿಡ್ದಾಯ್ತು. ಈಗ ವಿಸ್ತೀರ್ಣ ಸೂತ್ರ ನಾವು ಈಗ ತಾನೇ ಕಂಡುಹಿಡಿದೀವಿ. ಏನಂತ ಕಂಡುಹಿಡಿದೀವಿ? ಎ ಈಕ್ವಲ್ ಟು ಈಗ ತಾನೇ ಮೇಲೆ ಮಾಡಿದ್ದೀವಿ, √3 ಬೈ 4 ಇಂಟು ಎ ಸ್ಕ್ವಯರ್ ಅಂತ ಕಂಡುಹಿಡಿದೀವಿ. ಆಗ ಅದನ್ನೇ ಹಚ್ಚಿ √3 ಬೈ 4 ಇಂಟು ಎ ಸ್ಕ್ವಯರ್ ಅಂದರೆ 60 ಸ್ಕ್ವಯರ್. 60 ಸ್ಕ್ವಯರ್ನ ನಾನು 60 ಇಂಟು 60 ಅಂತ ಬರೀಲ್ಲ ಮಕ್ಕಳೇ, ಸ್ಕ್ವಯರ್ ಬರೆಯೋದ್ರ ಬದಲು ಹೀಗೆ ಬರಿತೀನಿ. ಈಗ ಇದನ್ನು ಸುಲಭ ರೂಪಕ್ಕೆ ತೊಗೊಂಬನ್ನಿ. ಹೇಗೆ ತರ್ತೀರಾ? ಎರಡನೇ ಮಗ್ಗಿಲಿ ಹೇಳ್ತೀನಿ. 2 ಎರಡ್ಲಿ 4, 2 ಮೂರ್ಲಿ 6, ಈ ಸೊನ್ನೆನ ಹಾಗೆ ಬರಿತೀನಿ, ಅರ್ಥ ಆಯ್ತಲ್ಲ? ಪುನಃ ಇಲ್ಲಿ 2 ಒಂದ್ಲಿ 2 ಮೂರ್ಲಿ 6, ಈ ಸೊನ್ನೆನ ಹಾಗೆ ಬರಿತೀನಿ. 30 ಇಂಟು 30 ಎಷ್ಟು ಬರ್ತದೆ? 9. 3 ಮೂರ್ಲಿ 9. ಇದು ಈಸಿಯಾಗಿ ಹೀಗೆ ಮಾಡಿ, ನಂಬರ್ ನಂಬರ್ ಇರುವಾಗ, ಈ ಸೊನ್ನೆ ಇರುವಾಗ 3 ಮೂರ್ಲಿ 9, ಎಷ್ಟು ಸೊನ್ನೆ ಇದೆ? 2 ಸೊನ್ನೆ ಇದೆ. ಆಗ ಅದರ ಮುಂದೆ 2 ಸೊನ್ನೆ ಹಾಕಿ ಆಮೇಲೆ √3. ಆಗ ಎಷ್ಟು ಬರ್ತದೆ? ಎ ಈಕ್ವಲ್ ಟು ಏರಿಯಾ ಎಷ್ಟಾಯಿತು? 900 √3. ಮೀಟರಲ್ಲಿರೋದ್ರಿಂದ ಏನಂತ ಬರೀತೀರಾ? ಚದರ ಮೀಟ್ರ್ ಅಂತ ಬರಿತೀರ.
ಇದು ಮೀಟ್ರಲ್ಲಿರೋದ್ರಿಂದ ಅದನ್ನು ಚದರ ಮೀಟ್ರ್ ಅಂತ ಬರಿತೀರ. ಸೆಂಟಿಮೀಟ್ರಲ್ಲಿದ್ದರೆ ಅದನ್ನು ಏನಂತ ಬರಿತೀರಾ? ಚದರ ಸೆಂಟಿಮೀಟ್ರ್ ಅಂತ ಬರಿತೀರಾ, ಅಥವಾ ಚದರ ಮಾನ ಅಂತ ಬರೆದ್ಬಿಡಿ. ಏನು ಮಾನಗಳೇ ಕೊಡಲಿಲ್ಲ, ಸೈಡು ಏನು ಕೊಡಲಿಲ್ಲ ಅಂತ ಹೇಳಿದ್ರೆ, ಇಲ್ಲಿ ಸೈಡ್ ಏನನ್ನು ಕೊಟ್ಟಿಲ್ಲ, ಸೆಂಟಿಮೀಟ್ರಿಗೆ ಕೊಟ್ಟಿದ್ದಾರಾ? 180 ಸೆಂಟಿಮೀಟ್ರ್ ಅಂತ ಕೊಟ್ಟಿದ್ದಾರಾ ನೋಡಿ ಪ್ರಶ್ನೆಯಲ್ಲಿ 180 ಸೆಂಟಿಮೀಟ್ರ್ ಅಂತ ಕೊಟ್ಟಿರೋದ್ರಿಂದ ಇದನ್ನು ಚದರ ಸೆಂಟಿಮೀಟ್ರ್ ಅಂತ ಬರಿಬೇಕು ಮಕ್ಕಳೇ. ಚದರ ಸೆಂಟಿಮೀಟರ್ ಅಳಿಸಿ ಚದರ ಸೆಂಟಿಮೀಟ್ರ್ ಬರಿ ಇದೆಯಲ್ವಾ. ಈಗ ನೆಕ್ಸ್ಟ್ ಎರಡನೇ ಲೆಕ್ಕಕ್ಕೆ ಹೋಗೋಣ. ಒಂದು ಮೇಲು ಸೇತುವೆಯು ತ್ರಿಭುಜಾಕಾರದ, ಮಕ್ಕಳೇ ಅದಕ್ಕೆ ಚಿತ್ರವನ್ನು ನಿಮ್ಮ ಪುಸ್ತಕದಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ, ಚಂದ ಮಾಡಿ. ಹೀಗಿದೆ ಚಿತ್ರ, ಹೇಗಿದೆ ಅಂದರೆ ಹೀಗಿದೆ, ಈ ರೀತಿ ಆಕಾರದಲ್ಲಿದೆ. ಇಲ್ಲಿ ತ್ರಿಭುಜಾಕಾರದಲ್ಲಿ ಹೀಗೆ ರೋಡ್ ಇದೆ, ಇಲ್ಲಿ ತ್ರಿಭುಜಾಕಾರದಲ್ಲಿದೆ. ಈಗ ಏನು ಮಾಡಿದ್ದಾರೆ ಅಂದರೆ ಪೇಂಟ್ ಮೇಲು ಸೇತುವೆಯ ತ್ರಿಭುಜಾಕಾರದ ಬದಿಯ ಗೋಡೆ, ಇಲ್ಲೆಲ್ಲ ಗೋಡೆ ಇರ್ತದೆ. ನೀವು ಟೌನ್ಗಳಲ್ಲಿ ಹೋಗುವಾಗ ಟೌನಲ್ಲಿ ನೋಡಿರ್ತೀರ ಮಕ್ಕಳು, ಈ ಗೋಡೆಗಳನ್ನ, ಈ ಗೋಡೆ ಇದೆಯಲ್ವ ಈ ಕಡೆ, ಈ ಗೋಡೆನೆಲ್ಲ ಏನು ಮಾಡಿರ್ತಾರೆ, ಪೇಂಟ್ ಮಾಡಿರ್ತಾರೆ ಹೀಗೆ, ಅರ್ಥ ಆಯ್ತಲ್ಲ? ಜಾಹೀರಾತು ಬರೆಯಲು ಉಪಯೋಗಿಸುತ್ತೆ. ಇಲ್ಲೊಂದು ಗೋಡೆ ಇದೆ, ಇಲ್ಲಿ ಗೋಡೆ ಇದೆಯಲ್ವ, ಇದು ತ್ರಿಭುಜಾಕೃತಿಯಲ್ಲಿದೆ. ಆದ್ದರಿಂದ ಇದನ್ನು ಅವರು ಯಾವುದಕ್ಕೆ ಬಳಸ್ಕೊಂಡಿದ್ದಾರೆ, ಅವರು ಪೇಂಟ್ ಮಾಡಿ ಜಾಹೀರಾತುಗಳು ಅಡ್ವರ್ಟೈಸ್ಮೆಂಟ್ ಮಾಡಿದ್ದಾರೆ. ಗೋಡೆಯ ಬಾಹುಗಳ ಉದ್ದ ಒಂದು, ಈ ಬಾಹುದ ಉದ್ದ ಏನಂತ ಕೊಟ್ಟಿದ್ದಾರೆ, 122 ಮೀಟ್ರು, ಇನ್ನೊಂದು 22 ಮೀಟ್ರು, ಅರ್ಥ ಆಯ್ತಲ್ವ? ಒಂದು 122 ಮೀಟ್ರ್, ಇನ್ನೊಂದು ಇದು ಚಿಕ್ಕದಿರೋದು 22 ಮೀಟರ್, ಇದನ್ನು 120 ಮೀಟ್ರ್ ಅಂತ ತಗೊಂಡಿದ್ದಾರೆ. 120 ಮೀಟ್ರ್ ಇದೆ. ಇದು ಚಿತ್ರ ಕೊಟ್ಟಿದ್ದಾರೆ 10 ಪಾಯಿಂಟ್ ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ 10.6. ಜಾಹೀರಾತು ವರ್ಷಕ್ಕೆ ಪ್ರತಿ ಸ್ಕ್ವೇರ್ಗೆ ಎಷ್ಟು ರೂಪಾಯಿ ಅಂತೆ? 5,000ದಂತೆ ರೂಪಾಯಿ. ಎಷ್ಟು ರೂಪಾಯಿ ಅಂತೆ? 5,000 ಸ್ಕ್ವೇರ್ ಮೀಟ್ರಿಗೆ, ಸ್ಕ್ವೇರಿಗೆ 5,000ದಂತೆ ಆದಾಯ ಗಳಿಸುತ್ತೆ. ಒಂದು ಕಂಪನಿಯು ಆ ಗೋಡೆಗಳಲ್ಲಿ ಒಂದನ್ನು ಏನು ಮಾಡಿದರೆ 3 ತಿಂಗಳಿಗಾಗಿ ಬಾಡಿಗೆಗೆ ಪಡೆದರೆ ಅದು ನೀಡುವ ಬಾಡಿಗೆ ಎಷ್ಟು ಅಂತ ಪ್ರಶ್ನೆ. ಅರ್ಥ ಇಲ್ಲ? ಒಂದು ಗೋಡೆಯನ್ನು ಅವ್ರು ಏನು ಮಾಡಿದ್ದಾರೆ, ಅವರು ಬಾಡಿಗೆಗೆ ಪಡ್ಕೊಂಡಿದ್ದಾರೆ, ಅದರಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕಿದ್ದಾರೆ. ಈಗ ನೋಡಿರ್ತೀರ ಲಕ್ಷದ ಅಡ್ವರ್ಟೈಸ್ಮೆಂಟೆಲ್ಲ ಗೋಡೆಗಳ ಮೇಲೆ ಬರೆದಿರ್ತಾರೆ, ಅರ್ಥ ಆಯ್ತಲ್ವ? ಅದಕ್ಕೆ ಹಾಕಿರ್ತಾರೆ. ಈಗ ಮಾಡೋಣ, ಈಗ ಏನು ಮಾಡಬೇಕು, ಈ ತ್ರಿಭುಜದ ಈ ಕಡೆ ತ್ರಿಭುಜ, ಈ ಗೋಡೆ ಮೇಲೆ ಬಣ್ಣ ಹೊಡೆದಿರೋದ್ರಿಂದ ಈ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ನಮಗೆ ಗೊತ್ತಿತ್ತು ತ್ರಿಭುಜದ ವಿಸ್ತೀರ್ಣ S is equal to A equal to root S into S minus A into S minus B into S minus C. ಇದು ಬರೆದಿದ್ದು ಓಕೆ. ಇದನ್ನು ಬರೆಯೋದಕ್ಕಿಂತ ಮೊದಲು ನಾವೇನನ್ನು ಕಂಡುಹಿಡಬೇಕು, ಎಸ್ ಅನ್ನು ಕಂಡುಹಿಡಬೇಕು. ಆಗ 122 ಪ್ಲಸ್ 120 ಪ್ಲಸ್ 22 ಇದನ್ನು ಕೂಡಿಸಿ ಎಷ್ಟರಿಂದ ಭಾಗಿಸ್ಬೇಕು, ಅರ್ಧದಿಂದ ಭಾಗಿಸ್ಬೇಕು, ಆಯಿತಾ? ಆಗ 2 4 ಪುನಃ 2 4 6 1 2, 264 ಭಾಗಿಸು 2. ಆಗ ಎಷ್ಟು ಬರ್ತದೆ? 2 1 2, 2 3 6, 2 2 4. ಎಷ್ಟು ಬಂತು ಮಕ್ಕಳೇ? 132 ಬಂತು. ಆಗ ಎ ಇದ್ದ ಎಸ್ ಇದ್ದ ಜಾಗಕ್ಕೆ ಎಷ್ಟು ಹಾಕ್ಬೇಕು ನಾವು? 132 ಇಂಟು ಎಸ್ ಅಂತೇಳಿದ್ರೆ ಪುನಃ 132 ಮೈನಸ್ ಎ ಬೆಲೆಯನ್ನು ಎಷ್ಟು ಅಂತ ತಗೊಳ್ಳೋಣ? 122 ಅಂತ ತಗೊಳ್ಳೋಣ. ಬ್ರ್ಯಾಕೆಟ್ ಕ್ಲೋಸ್ ಮಾಡಿ. ನೆಕ್ಸ್ಟ್ ಪುನಃ 132 ಮೈನಸ್ 120 ಗುಣಿಸು 132 ಮೈನಸ್ 22 ಅಂತ ಬರಿತೀರಿ. ಓಕೆ, ಇದೆಲ್ಲವು. ಈಗ 132ನ್ನು ಹಾಗೆ ಬರೀರಿ. 132 ಇಂಟು 132ರಿಂದ 122ನ್ನು ಕಳೀರಿ. ಎಷ್ಟು ಬರ್ತದೆ ಮಕ್ಕಳೇ? 10 ಬರ್ತದೆ ಅಲ್ವಾ? 10 ಬರ್ತದೆ. 122 ಅಂದ್ರೆ 133. ನೆಕ್ಸ್ಟ್ 132ರಿಂದ 120ನ್ನು ಕಳೀರಿ. 132, 132ರಿಂದ ಎಷ್ಟನ್ನು ಕಳಿಬೇಕು? 120ನ್ನು ಕಳೀರಿ. 2ರಿಂದ 0 ಹೋದರೆ 2, 3ರಿಂದ 2 ಹೋದರೆ 1, ಸಾರಿ 3ರಿಂದ 2 ಹೋದರೆ 1. ಆಗ ನಾನು ಎಷ್ಟಂತ ಬರಿತೀನಿ? 12 ಅಂತ ಬರಿತೀನಿ. ಇಂಟು 132 ಮೈನಸ್ 22. ಓಕೆ, 2ರಿಂದ 2 ಕಳೆದ್ರೆ 0, 3ರಿಂದ 2 ಕಳೆದ್ರೆ 1, 110 ಬರ್ತದೆ ಮಕ್ಕಳಲ್ಲಿ, 110. ಈಗ ನಾವು ಗೊತ್ತಿದೆಯಲ್ಲ, ಲಾಸ್ಟ್ ಕ್ಲಾಸಲ್ಲಿ ಮಾಡಿದ್ವಲ್ಲ, ಅದೇ ಥರ 132ನ್ನು ಬಾಕ್ಸಿ 2ರಿಂದ ಬಾಕ್ಸಿ ನೋಡೋಣ ಏನೆಲ್ಲ ಸಿಗುತ್ತೆ ಅಂತ. 2 6 12, 2 1 2. ಇದನ್ನು ಇನ್ನು ಸುಲಭ ರೂಪಕ್ಕೆ ತರಲಿಕ್ಕಾಗುತ್ತಾ? 2 6 12, ಇಲ್ಲಿ 1, ಪುನಃ 2 6 12 ಬರುತ್ತೆ. ನೆಕ್ಸ್ಟು ಎರಡನೇ ಮಗ್ಗಿನೇ ಹೇಳಿ, 2 3 6, 2 3 6. ನೆಕ್ಸ್ಟ್ ಪುನಃ 11, 3 11 3 11 33. ಅರ್ಥ ಆಯ್ತಲ್ಲ ಮಕ್ಕಳೇ? ಇದನ್ನು ನಾನು 132ನ್ನು ಹೇಗೆ ಬರಿತೀನಿ ಅಂತ ಹೇಳಿದರೆ ಉತ್ತರ ಸಿಗ್ಲಿಕ್ಕೋಸ್ಕರ ಆಯಿತಾ, 2 ಇಂಟು 2 ಇಂಟು 3 ಇಂಟು 11 ಅಂತ ಬರಿತೀನಿ. 3 ಇಂಟು 11 ಅಂತ ಬರಿತೀನಿ. ಇಂಟು 10ನ್ನು ನಾನು ಏನು ಬರಿಬೋದು? 2 ಇಂಟು 5 ಅಂತ ಬರಿಬೋದು. ಬರೆಯೋಣ, 2 ಇಂಟು 5 ಗುಣಿಸು 12ನ್ನು ಏನಂತ ಬರಿತೀನಿ? 12ನ್ನು 2ರಿಂದ ಭಾಗಿಸಿ, 2 6 12, 2 3 6. ಆಗ ನಾನು 2 ಗುಣಿಸು 2 ಗುಣಿಸು 3 ಅಂತ ಬರಿತೀನಿ. ಈಗ 110, 100 ಬಾಕ್ಸೋಣ. 2 2 5 10, ಎಷ್ಟು ಉಳ್ಕೊಳ್ತೆ? 1 ಉಳ್ಕೊಳ್ತೆ. ಪುನಃ 10, 2 5 10. ಈಗ 11, 11 5 55. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ನಾನು 11 ಇಂಟು 2 ಇಂಟು 5, 2 ಇಂಟು 2 ಇಂಟು 3 ಆಯಿತು. ನೆಕ್ಸ್ಟ್ ಇದನ್ನು ನಾನು 2 ಇಂಟು 11 ಇಂಟು 5 ಅಂತ ಬರಿತೀನಿ ಸುಲಭ ರೂಪದಲ್ಲಿ. ಈಗ ನೋಡಿ 2 ಎಷ್ಟಿದೆ ನೋಡಿ, 2 2 ಸಲ ಇದೆ, ಇಲ್ಲೊಂದೆರಡು ಇಲ್ಲೊಂದೆರಡಿದೆ, ಇಲ್ಲೊಂದೆರಡು ಇಲ್ಲೊಂದೆರಡಿದೆ. ಟೋಟಲ್ 1 2 3 4 5 6. ಆಗ ನಾನು 2ರ ಘಾತ 2 ಇಂಟು 2ರ ಘಾತ 2 ಇಂಟು 2ರ ಘಾತ 2 ಅಂತ ಬರಲ್ಲ.
ನೋಡಿ, 6 ಆಯ್ತು ತಾನೆ ಘಾತ. 6ನ್ನು ಬರ್ತೀನಿ, 2 4 6 ಆಗುತ್ತೆ. ರೂಟ್ ಹಾಕಿ ಇಂಟು 11 ನೋಡಿ, ಇಲ್ಲೊಂದಿದೆ ಇಲ್ಲೊಂದಿದೆ, ಆಗ ನಾನು 11ರ ಘಾತ 2 ಅಂತ ಬರೀಲ್ಲ. ಇಂಟು 5 ನೋಡಿ, ಇಲ್ಲೊಂದಿದೆ ಇಲ್ಲೊಂದಿದೆ, ಆಗ ನಾನು 5ರ ಘಾತ 2 ಅಂತ ಬರೀಲ್ಲ. 3 ಒಂದು ಉಳ್ಕೊಂಡಿದೆ ನೋಡಿ, ಇಲ್ಲೊಂದು 3 ಇದೆ ಇಲ್ಲೊಂದು 3 ಇದೆ, ಆಗ ಇದನ್ನು ಏನಂತ ಬರಿತೀನಿ, 3ರ ಘಾತ 2. ಈ ಘಾತ ಸಂಖ್ಯೆಗಳೆಲ್ಲವೂ ರೂಟ್ನೊಂದಿಗೆ ಏನಾಗುತ್ತೆ, ಕ್ಯಾನ್ಸಲ್ ಆಗಿ ಉಳ್ಕೊಳ್ಳೋದು. 2 ಗುಣಿಸು 2 ಗುಣಿಸು 2 ಗುಣಿಸು 11 ಗುಣಿಸು 5 ಗುಣಿಸು 3. ಎಷ್ಟು? 3 ಎರಡುಗಳು 3 2 2 2 4 4 2 8, 8 ಮತ್ತು 11 ಅಂದರೆ 88 ಅಲ್ವಾ? 11 8 88, 5 3 15. ಹೇಗೆ ಇದನ್ನು 5 3 15, ಇದು 11, 2 2 4 4 2 8 ಬರ್ತದೆ, ಹಾಗೆ 88 ಬಂದಿದೆ ಮಕ್ಕಳೇ. ಈಗ ಗುಣಿಸಿ, 5 8 40 4, 5 8 40 4 44. ನೆಕ್ಸ್ಟು 1ರಿಂದ ಗುಣಿಸಿ, 1 8 8, 1 8 8, 0 8 4 12, 1 8 4 12 1 13. ಆನ್ಸರ್ ಬಂದು ಎಷ್ಟು ಬಂತು? 1320. ಏನಿದು ಸೆಂಟಿಮೀಟ್ರಲ್ಲಿದೆಯಾ ಮೀಟ್ರಲ್ಲಿದೆಯಾ? ಮೀಟ್ರಲ್ಲಿದೆ. ಆಗ ನಾವು ಚದರ ಮೀಟ್ರ್ ಅಂತ ಬರಿತೀರಿ, ಮೀಟರ್ ಸ್ಕ್ವಯರ್ ಅಥವಾ ಚದರ ಮೀಟರ್. ಇಲ್ಲಿ ಏನು ಕೇಳಿದರೆ, ಸ್ಕ್ವೇರ್ಗೆ ಪ್ರತಿ ಮೀಟ್ರಿಗೆ ಎಷ್ಟು ರೂಪಾಯಿ ಅಂತೆ? 5,000ದಂತೆ ಅಂತ ಕೊಟ್ಟಿದ್ದಾರೆ. ಒಂದು ಮೀಟ್ರಿಗೆ, ಒಂದು ಮೀಟರ್ ಸ್ಕ್ವೇರ್ಗೆ ಎಷ್ಟಾಗುತ್ತೆ? 5,000 ರೂಪಾಯಿ ಆಗುತ್ತೆ. ಆಗ ಎಷ್ಟು ಮೀಟರ್ ಸ್ಕ್ವೇರ್ ಇದೆ? 1320 ಮೀಟರ್ ಸ್ಕ್ವೇರ್ಗೆ ಎಷ್ಟು ರೂಪಾಯಿ ಆಗುತ್ತೆ ಅಂತ. ಎಷ್ಟು ತಿಂಗಳಿಗೆ? 3 ತಿಂಗಳಿಗೆ. ಆ ಗೋಡೆಗಳಲ್ಲಿ ಒಂದನ್ನು 3 ತಿಂಗಳಿಗಾಗಿ, ಎಷ್ಟು ತಿಂಗಳಿಗಾಗಿ? 3 ತಿಂಗಳಿಗಾಗಿ. ಒಂದು ವರ್ಷಕ್ಕೆ ಎಷ್ಟು ತಿಂಗಳು? ಒಂದು ವರ್ಷಕ್ಕೆ 12 ತಿಂಗಳು. ಆಗ ಈಗ ಕೇಳಿರೋದು ಬರೀ 3 ತಿಂಗಳಿಗೆ, 3 ತಿಂಗಳಿಗೆ ಮಾಡೋಣ. ಓಕೆ, ಆಗ ನಮಗೆ ಗೊತ್ತಿರೋದು 1 ಮೀಟರ್ ಸ್ಕ್ವೇರ್ಗೆ ಎಷ್ಟು ರೂಪಾಯಿ ಅಂತೆ? 1 ಮೀಟರ್ ಸ್ಕ್ವೇರ್ಗೆ 5,000 ರೂಪಾಯಿ ಅಂತೆ. 5,000 ರೂಪಾಯಿ 1 ಮೀಟರ್ ಸ್ಕ್ವೇರ್ಗೆ. ಎಷ್ಟು ಮೀಟರ್ ಸ್ಕ್ವೇರ್ ಇದೆ? 1320 ಚದರಮಾನಕ್ಕೆ ಎಷ್ಟು? ಏನು ಮಾಡಬೇಕು? 120 ಇದನ್ನು ಇಂಟು ಅಡ್ಡ ಗುಣಕಾರ 5,000, 5,000 ಎಷ್ಟು ತಿಂಗಳಿಗೆ? 3 ತಿಂಗಳಿಗೆ. ಒಂದು ವರ್ಷಕ್ಕೆ ಎಷ್ಟು ತಿಂಗಳು? 12 ತಿಂಗಳು. ವರ್ಷವನ್ನು ಈಗ ನಾವು 3 ತಿಂಗಳಿಗೆ ಅಂತ ಕೇಳಿದರೆ ಆಗ ನಾವು ಈ ರೀತಿ ಮಾಡ್ಕೊಳ್ಬೇಕಾಗತ್ತೆ ಮಕ್ಕಳೇ. ಆಗ 12ನೇ ಮಗ್ಗಿಲಿ ಹೋಗುತ್ತಾ ಅಂತ ನೋಡಿ. 12 12 ಒಂದ್ಲಿ ಹೋಗುತ್ತೆ ನೋಡಿ. 12 ಒಂದ್ಲಿ 12, 12 ಒಂದ್ಲಿ 12. ಇಲ್ಲಿ ಉಳ್ಕೊಳ್ಳೋದೆಷ್ಟು? 12 ಒಂದ್ಲಿ 12 ಆದರೆ 1 ಉಳ್ಕೊಳುತ್ತೆ. ಆಗ ಎಷ್ಟಾಯಿತು? ಇಲ್ಲಿ 12 ಆಯಿತು. 12 ಪುನಃ 12 ಒಂದ್ಲಿ 12, ಈ ಸೊನ್ನೆನ ಹಾಗೆ ಬರ್ಕೊಳ್ತೀವಿ. ನೆಕ್ಸ್ಟ್ ಇಲ್ಲಿ ಮೇಲೆ ಏನೇನಿದೆ ಅದನ್ನು ಗುಣಿಸ್ಬೇಕು ಮಕ್ಕಳೇ. 3 33, 3 11 ಎಷ್ಟಾಗುತ್ತೆ? 33. 33 ಗುಣಿಸು 5 ಮಾಡಿ. 33 ಗುಣಿಸು 5, 5 ಮೂರ್ಲಿ 15, 1, 5 ಮೂರ್ಲಿ 15, 1 16. ಎಷ್ಟಾಯಿತು? 1 6 5, ಇಲ್ಲಿ 1 0, ಇಲ್ಲಿ ಎಷ್ಟು 0? 1 2 3 0, 1 2 3 0. ಅರ್ಥ ಆಯ್ತಲ್ಲ ಮಕ್ಕಳೇ? 12 50,000 ರೂಪಾಯಿ ಸಿಗ್ತದೆ ಮಕ್ಕಳೇ 3 ತಿಂಗಳಿಗೆ. ಇಷ್ಟು ಜಾಗ ಇತ್ತು ಅಂತ ಹೇಳಿದ್ರೆ ಟೌನ್ಗಳಲ್ಲಿ ಇಷ್ಟು ಅಡ್ವರ್ಟೈಸ್ಮೆಂಟಿಗೆ ಕೊಟ್ಬಿಟ್ರೆ 22 ಮೀಟ್ರು 122 ಗೋಡೆ, ಅದು ಕೊಡ್ತಾ ಇರೋದು ಏನನ್ನ? ಗೋಡೆನ, ಗೋಡೆಯ ಬಾಹುಗಳು. ಅರ್ಥ ಆಯ್ತಲ್ಲ? ಇಷ್ಟು ಮೀಟ್ರು ಉದ್ದ, ಇಷ್ಟು ಮೀಟ್ರು ಅಗಲ, ಮತ್ತು ಇದು ಇಷ್ಟಿದ್ಬಿಟ್ರೆ ಉದ್ದ ಇಂಟು ಅಗಲ ಇಂಟು ಎತ್ತರ ಅಲ್ವಾ, ಇಷ್ಟಿದ್ಬಿಟ್ರೆ. ಅರ್ಥ ಆಯ್ತಲ್ಲ? ಈಸಿ ಇದೆ ಅಲ್ವಾ ಲೆಕ್ಕ? ಏನಿಲ್ಲ, ಸ್ವಲ್ಪ ಲೆಕ್ಕ ಏನಿಲ್ಲ. ಇದು ಸೂತ್ರ ಒಂದು ಗೊತ್ತಿದ್ಬಿಟ್ರೆ S into S minus A into S minus B into S minus C ಅಂತ ನೀವು ಈಸಿಯಾಗಿ ಇದನ್ನು ಮಾಡ್ಕೊಂಡು ಹೋಗ್ಬೋದು. ಓಕೆ, ಈಗ ಇದಿಷ್ಟು ಬಾಕಿ ಮುಂದಿನ ಲೆಕ್ಕನ ಮುಂದಿನ ಕ್ಲಾಸ್ನಲ್ಲಿ ಮಾಡೋಣ.